Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಎಲ್ಲರಿಗೂ ನನ್ನ shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು shwetabhat. ಹಿಂದಿನ ವಿಡಿಯೋಗಳಲ್ಲಿ ನಾನು shankaracharya ರ ಜೀವನ ಚರಿತ್ರೆಯ ಕುರಿತಾಗಿ ಹೇಳ್ತಾ ಇದ್ದೆ. ತಾವೆಲ್ಲರೂ ಅದನ್ನು ನೋಡಿ ಬಹಳ ಪ್ರೋತ್ಸಾಹಿಸ್ತಾ ಇದ್ದೀರಿ. ತುಂಬ ಹೃದಯ ಧನ್ಯವಾದಗಳು ತಮಗೆಲ್ಲ. ಹಿಂದಿನ ಸಂಚಿಕೆಗಳಲ್ಲಿ ನಾನು shankaracharya ರ ಹುಟ್ಟಿನಿಂದ ಹಿಡಿದು ಅವರು ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಳ್ಳುತ್ತೇನೆ ಅಂತ ತಾಯಿಗೆ ಹೇಳಿದಲ್ಲಿ ತನಕ ನಾನು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೆ. ಅದರ ಮುಂದುವರಿದು ಏನಾಗುತ್ತೆ, shankaracharya ರು ಯಾವ ರೀತಿಯಾಗಿ ಸನ್ಯಾಸವನ್ನು ಸ್ವೀಕಾರ ಮಾಡಿ ಎಲ್ಲಿಗೆ ಹೋಗ್ತಾರೆ ಎಂಬಂತಹ ವಿಚಾರವನ್ನು ಇವತ್ತಿನ ವಿಡಿಯೋಗಳಲ್ಲಿ ನೋಡೋಣ. ತಾವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಮುಂದೆ ಹಾಕ್ತಕ್ಕಂತಹ shankaracharya ರ ಉಳಿದ ಜೀವನದ ವಿಚಾರಗಳು ಕೂಡ ನಿಮಗೆ ಬಹುಬೇಗ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. shankaracharya ರು ತನಗೆ ಇರ್ತಕ್ಕಂತಹದ್ದೇ ಕೇವಲ 8 ವರ್ಷ ಆಯಸ್ಸು ಎಂಬಂತಹದ್ದನ್ನು ತಿಳಿದುಕೊಂಡು ತನ್ನ ಕೊನೆಯ ಜೀವನದ ಕೊನೆಯ ಒಂದಷ್ಟು ದಿನಗಳನ್ನಾದರೂ ನಾನು ಸನ್ಯಾಸತ್ವವನ್ನು ತೆಗೆದುಕೊಂಡು ಬ್ರಹ್ಮಜ್ಞಾನವನ್ನು ಹೊಂದುವ ಒಂದು ಪ್ರಯತ್ನವನ್ನು ಮಾಡೋಣ, ಆ ರೀತಿಯಲ್ಲಿ ತಾನು ಬದುಕನ್ನು ಸಾರ್ಥಕ ಮಾಡಿಕೊಳ್ಳೋಣ ಎಂಬಂತಹದ್ದಾಗಿ ಯೋಚನೆಯನ್ನು ಮಾಡ್ತಾರೆ. ಆಗ shankaracharya ರಿಗೆ ಕೇವಲ 7 ವರ್ಷಗಳು ಮಾತ್ರ. ಆದರೆ ತಾಯಿ ಒಪ್ಪೋದಿಲ್ಲ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ನೀನು ಸನ್ಯಾಸವನ್ನು ಸ್ವೀಕಾರ ಮಾಡಿ ಹೊರಟು ಹೋದರೆ ನನ್ನನ್ನು ನೋಡಿಕೊಳ್ಳೋರು ಯಾರು? ನಾನು ವಿಧವೆ ಆಗಿರ್ತಕ್ಕಂತಹವಳು, ಹಾಗೆಯೇ ನನಗೆ ವಯಸ್ಸಾಗಿದೆ, ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ಲ. ನೀನು ಸನ್ಯಾಸವನ್ನು ಸ್ವೀಕಾರ ಮಾಡ್ಕೊಂಡು ಹೋದೆ ಅಂತಾದರೆ ನನ್ನ ಅಂತ್ಯ ಸಂಸ್ಕಾರವನ್ನು ಮಾಡೋರು ಯಾರು? ಅಂತ್ಯಕಾಲದಲ್ಲಿ ನನಗೆ ಗಂಗಾಜಲವನ್ನು ಕೊಡುವಂತಹವರು ಯಾರು? ಹಾಗಾಗಿ ನೀನು ಸನ್ಯಾಸತ್ವವನ್ನು ತೆಗೆದುಕೊಳ್ಳೋದಕ್ಕೆ ನಾನು ಯಾವತ್ತಿಗೂ ಒಪ್ಪಿಗೆಯನ್ನು ಕೊಡೋದೇ ಇಲ್ಲ ಎಂಬಂತಹದ್ದಾಗಿ ಬಹಳ ಹಠ ಹಿಡಿತಾರೆ. shankaracharya ರಿಗೆ ತಾನು ಸನ್ಯಾಸವನ್ನು ಸ್ವೀಕಾರ ಮಾಡಿ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಜ್ಞಾನಾರ್ಜನೆಯನ್ನು ಮಾಡಿ ತನ್ಮೂಲಕ ಈ ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಮೋಕ್ಷವನ್ನು ಹೊಂದಬೇಕು, ಇದ್ದಷ್ಟು ಬದುಕಿದ್ದಷ್ಟು ಕಾಲವಾದರೂ ಸಹ ತಾನು ಲೋಕ ಕಲ್ಯಾಣಾರ್ಥವಾಗಿ ಏನಾದರೂ ಮಾಡಬೇಕು ಎನ್ನುವಂತಹದ್ದಾಗಿ ದೃಢ ನಿಶ್ಚಯ ಇತ್ತು. ಆದರೆ ತಾಯಿಯ ಒಪ್ಪಿಗೆ ಎನ್ನುವಂಥದ್ದು ಸಿಗದೆ ಸನ್ಯಾಸವನ್ನು ಸಂಪಾದನೆ ಮಾಡೋದಕ್ಕೆ, ಸನ್ಯಾಸತ್ವದ ದೀಕ್ಷೆಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗದೆ ಬಹಳ ತೊಳಲಾಡ್ತಾರೆ. ಯಾಕೆಂದರೆ ತಾಯಿಯ ಒಪ್ಪಿಗೆ ಇಲ್ಲದೆ ಅಲ್ಲಿ ಸನ್ಯಾಸ ದೀಕ್ಷೆಗೆ ಅನುಮತಿಯನ್ನು ಸಿಗೋದಿಲ್ಲ. ಹಾಗಾಗಿ shankaracharya ರು ಯಾವ ರೀತಿಯಾಗಿ ತಾಯಿಯನ್ನು ಒಪ್ಪಿಸಬಹುದೋ, ಏನೇನೆಲ್ಲ ಪ್ರಯತ್ನ ಮಾಡಬಹುದೋ ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನು ಮಾಡಿ ಮನುಷ್ಯ ಪ್ರಯತ್ನದಲ್ಲಿ ನಂಬಿಕೆ ಇಡಬೇಕು. ತಾನು ಸದಾ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಒಳ್ಳೆಯದಕ್ಕಾಗಿ ಪ್ರಯತ್ನಗಳನ್ನು ಮಾಡ್ತಾ ಇದ್ರೆ ಒಂದಲ್ಲ ಒಂದು ದಿನ ತನ್ನ ಅದೃಷ್ಟದ ಬಾಗಿಲು ತೆರೆಯುತ್ತೆ ಎಂಬಂತಹದ್ದು shankaracharya ರ ದೃಢಚಿತ್ತ. ಯಾವತ್ತಿದ್ರೂ ಮನುಷ್ಯ ಒಳ್ಳೆಯದಕ್ಕಾಗಿ ಅವನು ಸೋಲ್ತಾ ಇದ್ರೂ ಕೂಡ ಪದೇ ಪದೇ ಪ್ರಯತ್ನವನ್ನ ಮಾಡ್ಬೇಕಂತೆ. ಒಂದು ಬಾರಿ ಸೋಲಬಹುದು, 2 ಬಾರಿ ಸೋಲಬಹುದು, ಅಥವಾ 100 ಬಾರಿಯೇ ಸೋತರೂ ಸಹ ಒಂದಿಲ್ಲ ಒಂದು ದಿನ ಅವನು ಗೆದ್ದೇ ಗೆಲ್ತಾನೆ ಎಂಬುದಕ್ಕೆ shankaracharya ರ ಸನ್ಯಾಸ ದೀಕ್ಷೆಯ ಈ ಒಂದು ಸಂದರ್ಭವೇ ಸಾಕ್ಷಿಯಾಗತ್ತೆ.
ದೇವತಾ ಪುರುಷರೇ ಅವರು. ಅವರು ಅವತಾರವನ್ನ ಎತ್ತಿರ್ತಕ್ಕಂತಹದ್ದೇ ಹಿಂದೂ ಧರ್ಮದ ಪುನರುಜ್ಜೀವನಕ್ಕಾಗಿ. ಆದರೂ ಸಹ ಅವರಿಗೂ ಸಂಕಷ್ಟಗಳು ಎದುರಾಗಿತ್ತು. ಅವರು ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಳ್ಳುವಂಥ, ಅಂದರೆ ಅದು ಮೊದಲನೇ ಹೆಜ್ಜೆ, ಲೋಕ ಕಲ್ಯಾಣಾರ್ಥವಾಗಿ ಅವರು ಇಡ್ತಕ್ಕಂತಹ ಮೊದಲನೇ ಹೆಜ್ಜೆಗೆ ಅವರಿಗೆ ತನ್ನ ತಾಯಿಯಿಂದಲೇ ಸಂಕಷ್ಟಗಳು ಎದುರಾಗಿರುತ್ತೆ. ಆದರೆ ಅವರು ಅದನ್ನು ಸಮರ್ಥರಾಗಿ ಎದುರಿಸ್ತಾರೆ. ತಾಯಿಯನ್ನು ಒಪ್ಪಿಸಿಯೇ ತಾನು ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಳ್ತೇನೆ ಎಂಬಂತಹದ್ದಾಗಿ ಅವರು ಆಲೋಚನೆಯನ್ನು ಮಾಡಿ ಅದಕ್ಕಾಗಿ ಕಾಯ್ತಾರೆ. ಅದೇ ರೀತಿಯಾಗಿ ದಿನಗಳು ಉರುಳ್ತಾ ಇತ್ತು. shankaracharya ರ ಆಯಸ್ಸು ಪೂರ್ಣವಾಗ್ತಾ ಬಂದಿತ್ತು. ಅವರ ಆಯಸ್ಸಿನ ಅಂದರೆ ವಿಧಿ ಅವರಿಗೆ ನೀಡಿದ್ದಕ್ಕಂತಹ 8 ವರ್ಷದ ಆಯಸ್ಸು ಪೂರ್ಣವಾಗುವಂತಹ ಸಂದರ್ಭ. ಆ ಒಂದು ದಿನ ಅವರು ತನ್ನ ತಾಯಿಯೊಡನೆ ಪೂರ್ಣಾ ನದಿಯಲ್ಲಿ ಸ್ನಾನವನ್ನ ಮಾಡ್ತಾ ಇರ್ತಾರೆ. ತಾಯಿ ಸ್ನಾನವನ್ನ ಮುಗಿಸಿ ದಡಕ್ಕೆ ಬಂದಿರ್ತಾರೆ. shankaracharya ರು ಅಲ್ಲೇ ಸ್ನಾನವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲಿಂದಲೋ ಬಂದಂತಹ ಒಂದು ಮೊಸಳೆ shankaracharya ರ ಕಾಲುಗಳನ್ನ ಬಿಗಿಯಾಗಿ ಹಿಡಿದುಕೊಂಡು ಬಿಡುತ್ತೆ. ಅವರು ಜೋರಾಗಿ ಕೂಗಿಕೊಳ್ತಾರೆ, ಅಮ್ಮ ನನ್ನನ್ನು ಮೊಸಳೆ ಹಿಡಿದುಕೊಂಡಿದೆ, ಬಂದು ಕಾಪಾಡು ಅಂತ. ತಾಯಿ ಏನನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಹಿಡಿದುಕೊಂಡಿರ್ತಕ್ಕಂತಹದ್ದು ಮೊಸಳೆ, ಅದು ಸಾಮಾನ್ಯವಾಗಿರ್ತಕ್ಕಂತಹ ಪ್ರಾಣಿಯಲ್ಲ. ಹಾಗಾಗಿ ಮೊಸಳೆ ಬಂದು ಹಿಡಿದುಕೊಂಡಿದೆ ಎಂಬಂತಹದ್ದನ್ನು ಕೇಳಿ ಆಕೆ ಬಹಳ ಭಯಭೀತಳಾಗ್ತಾಳೆ. ಏನು ಮಾಡೋದು ಅಂತ ಗೊತ್ತಾಗದೆ ಎಲ್ಲರನ್ನ ಕೂಗಿಕೊಳ್ತಾಳೆ. ಹಾಗೆ ಆಗ shankaracharya ರು ಒಂದು ವಿಚಾರವನ್ನ ಮಾಡ್ತಾರೆ. ತಾಯಿಗೆ ಹೇಳ್ತಾರೆ, ನೋಡು, ಈಗಂತೂ ನನ್ನ ಕೊನೆಯ ಸಮಯ ಬಂದ್ಬಿಟ್ಟಿದೆ, ತನ್ನ ಸಾವು ಎನ್ನುವಂತಹದ್ದು ತನ್ನ ಎದುರಿನಲ್ಲಿಯೇ ಇದೆ, ಈ ಮೊಸಳೆ ನನ್ನನ್ನು ತಿನ್ನದೆ ಬಿಡೋದಿಲ್ಲ, ಇದರ ಬಾಯಿಯಿಂದ ಹೊರಬರೋದಕ್ಕೆ ನನಗೆ ಸಾಧ್ಯವಿಲ್ಲ. ಹಾಗಾಗಿ ಕೇಳ್ತಾ ಇದ್ದೇನೆ ಅಮ್ಮ, ಈ ಒಂದು ಕೊನೆಯ ಕ್ಷಣ, ನನ್ನ ಬದುಕಿನ ಕೊನೆಯ ಕ್ಷಣವಾದರೂ ನನಗೆ ಸನ್ಯಾಸವನ್ನು ಸ್ವೀಕಾರ ಮಾಡೋದಕ್ಕೆ ನೀನು ಅನುಮತಿಯನ್ನು ಕೊಟ್ಟೆ ಅಂತ ಆದರೆ, ನಾನು ಕೊನೆಯದಾಗಿ ಆದರೂ, ಕೊನೆಯ ಒಂದಷ್ಟು ಕ್ಷಣಗಳನ್ನಾದರೂ ನಾನು ಸನ್ಯಾಸಿಯಾದೆ ಎಂಬಂತಹ ಒಂದು ಸಾರ್ಥಕತೆಯಲ್ಲಿ, ಆ ಒಂದು ನೆಮ್ಮದಿಯಲ್ಲಿ ಪ್ರಾಣ ಬಿಡ್ತೇನೆ ಅಮ್ಮ, ನನಗೆ ಆ ಒಂದು ಅವಕಾಶವನ್ನಾದರೂ ನೀನು ಕೊಡು ಎಂಬಂತಹದ್ದಾಗಿ shankaracharya ರು ಬೇಡಿಕೊಳ್ತಾರೆ ತಾಯಿಯನ್ನ. ಆಗ ತಾಯಿಗೆ ಏನು ಮಾಡಬೇಕು ಎನ್ನುವಂತಹದ್ದು ಗೊತ್ತಾಗದಂತಹ ಪರಿಸ್ಥಿತಿ. ಮಗ ಸಾವಿನ ದವಡೆಯಲ್ಲಿದ್ದಾನೆ, ಅವನನ್ನು ಕಾಪಾಡಬೇಕು, ಅದರ ಜೊತೆಗೆ ಅವನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತೇನೆ ಎಂಬಂತಹದ್ದಾಗಿ ಕೂಡ ಹೇಳ್ತಾ ಇದ್ದಾನೆ. ಏನೋ ಒಂದು ಆಗಲಿ ಎಂಬಂತಹದ್ದಾಗಿ ಅವರು ವಿಚಾರ ಮಾಡೋದಿಲ್ಲ ಆರ್ಯಾಂಬ. ಆಯಿತು, ನೀನು ಸನ್ಯಾಸವನ್ನು ಸ್ವೀಕಾರ ಮಾಡ್ತೀಯ ಅಂತಂದ್ರೆ ಮಾಡು ಎಂಬಂತಹದ್ದಾಗಿ ಹೇಳಿ shankaracharya ರಿಗೆ ಅನುಮತಿಯನ್ನು ಕೊಟ್ಟು ಆಕೆ ಮಗನಿಗೆ ಒದಗಿದಂತಹ ಒಂದು ದುಸ್ಥಿತಿಯನ್ನು ಕಂಡು ಪ್ರಜ್ಞೆ ತಪ್ಪಿ ಬೀಳ್ತಾರೆ. shankaracharya ರು ತಡ ಮಾಡೋದಿಲ್ಲ. ಅಮ್ಮನಿಂದ ಒಪ್ಪಿಗೆ ಸಿಕ್ತಲ್ಲ, ಕೊನೆಯ ಕ್ಷಣವಾದರೂ ಸರಿ ನಾನು ಸನ್ಯಾಸವನ್ನು ಸ್ವೀಕಾರ ಮಾಡಿಯೇ ಮಾಡ್ತೇನೆ ಎಂಬಂತಹದ್ದಾಗಿ ದೃಢ ನಿಶ್ಚಯವನ್ನ ಮಾಡಿ ಸನ್ಯಾಸದ ದೀಕ್ಷೆಯನ್ನ ಅವರು ಪಡೆದುಕೊಂಡು ಬಿಡ್ತಾರೆ. ಅಂದ್ರೆ ಸ್ವತಃ ಅವರೇ ಪಡೆದುಕೊಳ್ಳುವಂತಹದ್ದು, ಅಲ್ಲಿ ಯಾವುದೇ ರೀತಿ ಯಾರೇ ಗುರುಗಳು ಕೂಡ ಇರೋದಿಲ್ಲ. ಅವರೇ ಸ್ವತಃ ಸನ್ಯಾಸದ ದೀಕ್ಷೆಯನ್ನು, ಅವರಿಗೆ ಗೊತ್ತಿರತ್ತೆ ವಿಧಿಗಳು ಹೇಗೆ ಅಂತ, ಅದನ್ನೆಲ್ಲವನ್ನ ಅವರು ಮಾಡಿಕೊಂಡು ಸನ್ಯಾಸ ದೀಕ್ಷೆಯನ್ನು ಕ್ಷಣ ಮಾತ್ರದಲ್ಲಿ ಪಡೆದುಕೊಂಡು ಬಿಡ್ತಾರೆ.
ಆಶ್ಚರ್ಯ ಅನ್ನುವಂತೆ ಅವ್ರ ಕಾಲಿಗೆ ಹಿಡಿದುಕೊಂಡಿರ್ತಕ್ಕಂತಹ ಮೊಸಳೆ, ಇವರು ಕೈ ಮುಗಿದು ದೇವರ ಧ್ಯಾನದಲ್ಲಿ ಲೀನವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಮೊಸಳೆ ಅವರನ್ನ ಬಿಟ್ಟು ಹೋಗ್ಬಿಡತ್ತೆ. ಇದನ್ನ ಆ ಊರಿನ ಜನರೆಲ್ಲ ನೋಡ್ತಾರೆ. ಅಂದ್ರೆ ಮೊದಲ ಆರ್ಯಾಂಬ ಕೂಗಿಕೊಂಡಿದ್ರಲ್ಲ, ಬನ್ನಿ ಎಲ್ಲರೂ ತನ್ನ ಮಗನಿಗೆ ಈ ಪರಿಸ್ಥಿತಿ ಬಂದಿದೆ ಅಂತ, ಅವರನ್ನ ಕಾಪಾಡುವುದಕ್ಕೋಸ್ಕರವಾಗಿ ಪುಣ್ಯಾ ನದಿಯ ದಂಡೆಯ ಮೇಲೆ ಬಂದಿರತಕ್ಕಂತಹ ಜನರೆಲ್ಲ ಮೊಸಳೆ shankaracharya ರನ್ನ ಬಿಟ್ಟು ಹೋಗಿದ್ದನ್ನು ನೋಡಿ ಬಹಳ ಆಶ್ಚರ್ಯ ಪಡ್ತಾರೆ. ಹಾಗೆಯೇ shankaracharya ರು ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡೇ ಬಿಟ್ರಲ್ಲ ಎಂಬಂತಹದ್ದಾಗಿ ವಿಚಾರವನ್ನು ಕೂಡ ಮಾಡ್ತಾರೆ. ಹಾಗೆ ಆ ತಾಯಿಯನ್ನ, ಭಗವಂತನ ಸ್ವರೂಪವಾಗಿರ್ತಕ್ಕಂತಹ shankaracharya ರನ್ನ ಹೆತ್ತಂತ ಆ ಮಹಾತಾಯಿ ಆರ್ಯಾಂಬಳನ ಎಚ್ಚರಿಸ್ತಾರೆ. ನೋಡು, ನಿನ್ನ ಮಗನಿಗೆ ಏನು ಸಮಸ್ಯೆ ಆಗಲಿಲ್ಲ, ಅವನು ಬಚಾವಾಗಿದ್ದಾನೆ, ಬದುಕಿ ಬಂದಿದ್ದಾನೆ ನೋಡು ಅಂತ ಅವರನ್ನ ಎಬ್ಬಿಸಿದ ತೋರಿಸಿದಾಗ ಅವಳಿಗೆ ಸಮಾಧಾನ ಆಗುತ್ತೆ, ಮಗ ಸಾವಿನ ದವಡೆಯಿಂದ ಪಾರಾಗಿ ಬಂದಲ್ಲ ಅಂತ. ಅವಳಿಗೆ ತಾನು ಸನ್ಯಾಸ ಸ್ವೀಕಾರಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದೇನೆ ಎಂಬಂತಹದ್ದು ನೆನಪೇ ಇರೋದಿಲ್ಲ. ಆಗ shankaracharya ರಿಗೆ ಹೇಳ್ತಾರೆ, ಆಯ್ತು, ಈಗ ಮೊಸಳೆ ಅಂತೂ ನಿನ್ನನ್ನು ಬಿಟ್ಟು ಹೋಯ್ತಲ್ಲ, ಸಾವಿನ ದವಡೆಯಿಂದ ನೀನು ಪಾರಾಗಿ ಬಂದಿಯಲ್ಲ, ಈಗ ಮನೆಗೆ ಹೋಗೋಣ ನಡಿ, ನಾವು ಮನೆಗೆ ಹೋಗಿ ಮಾಡಬೇಕಾದಂತಹ ಕೆಲಸಗಳು ಸಾಕಷ್ಟಿವೆ, ನಾವು ಮನೆಗೆ ಹೋಗೋಣ ಎಂಬಂತಹದ್ದಾಗಿ ಆರ್ಯಾಂಬ ಹೇಳಿದಾಗ shankaracharya ರು ಹೇಳ್ತಾರೆ, ತಾಯಿ, ಇನ್ನೆಲ್ಲಿ ನನಗೆ ಮನೆ, ಮನೆಯಲ್ಲಿ, ಊರೆಲ್ಲಿ, ತನ್ನವರು ಎನ್ನುವಂತಹದ್ದು ಎಲ್ಲಿ, ಎಲ್ಲವನ್ನ ತ್ಯಜಿಸಿದಂತಹ ಸರ್ವಸಂಗ ಪರಿತ್ಯಾಗಿ ನಾನು ಈಗಾಗಲೇ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡಿದ್ದೇನೆ, ಎಲ್ಲವನ್ನ ತ್ಯಜಿಸಿದ್ದೇನೆ, ನನಗೆ ಯಾವ ಮನೆಯೂ ಇಲ್ಲ, ನನ್ನವರು ಅನ್ನುವಂತಕ್ಕಂತಹವರು ನನಗೆ ಯಾರೂ ಇಲ್ಲ, ನಾನು ಈ ಒಂದು ಪ್ರಪಂಚದಲ್ಲಿ ಶಿವಸ್ವರೂಪಿಯಾಗಿರ್ತಕ್ಕಂತಹವನೇ ಹೊರತಾಗಿ ನನಗೆ ಯಾರಿಗೂ ಯಾವುದೇ ರೀತಿಯಾದಂತಹ ಸಂಬಂಧಗಳನ್ನು ಹೊಂದಿರತಕ್ಕಂತಹ ವ್ಯಕ್ತಿ ನಾನಾಗಿ ಉಳಿದಿಲ್ಲಮ್ಮ ಅಂತ ಹೇಳ್ತಾರೆ. ಅದನ್ನು ಕೇಳಿ shankaracharya ರ ತಾಯಿಗೆ ಆರ್ಯಾಂಬೆಗೆ ಬಹಳ ಆಘಾತವಾಗುತ್ತೆ. ಅವ್ರು ಹೇಳ್ತಾರೆ, ಇಲ್ಲ, ನಾನು ನಿನಗೆ ಯಾವಾಗ ಸನ್ಯಾಸ ದೀಕ್ಷೆಗೆ ಒಪ್ಪಿಗೆಯನ್ನು ಕೊಟ್ಟಿದ್ದೇನೆ, ನಾನು ಒಪ್ಪಿಗೆ ಕೊಡದೆ ನೀನು ಹೇಗೆ ಸನ್ಯಾಸವನ್ನು ಸ್ವೀಕಾರ ಮಾಡಿದೆ ಎಂಬಂತಹದಾಗಿ ವಾಗ್ಯುದ್ಧಕ್ಕೆ ಆರಂಭ ಮಾಡಿದಾಗ shankaracharya ರು ಹೇಳ್ತಾರೆ, ಇಲ್ಲಮ್ಮ, ನೀನೇ ಒಪ್ಪಿಗೆಯನ್ನು ಕೊಟ್ಟಿಯಲ್ಲ ನನಗೆ ಅಂತ. ಆಗ ತಾಯಿ ಹೇಳ್ತಾರೆ, ಇಲ್ಲ, ಅದು ನಿನ್ನ ಸಮಾಧಾನಕ್ಕಾಗಿ ನಾನು ಹೇಳಿದ್ದೆ ವಿನಃ ಶಂಕರ, ನೀನು ಈ ಒಂದು ಸಮಯದಲ್ಲಿ ಈ ರೀತಿಯಾಗಿ ಹೇಗೆ ವರ್ತನೆ ಮಾಡ್ತೀಯ, ನನ್ನನ್ನು ಬಿಟ್ಟು ನೀನು ಹೇಗೆ ಹೋಗ್ತೀಯ, ನನಗೆ ಮೊದಲೇ ವಯಸ್ಸಾಗಿದೆ, ನನ್ನನ್ನು ನೋಡಿಕೊಳ್ಳುವಂತಹ ಶಕ್ತಿ ಕೂಡ ನನಗಿಲ್ಲದ ಅಂತಹ ಸಂದರ್ಭದಲ್ಲಿ ನನ್ನನ್ನು ಬಿಟ್ಟು ನೀನು ಹೇಗೆ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಹೋಗ್ತೀಯ, ಈ ರೀತಿ ನೀನು ಮಾಡುವುದಕ್ಕೆ ನಾನು ನಿನ್ನನ್ನು ಹೆತ್ತಿದ್ದು, ಇದಕ್ಕಾಗಿಯೂ ನಿನ್ನ ಜನ್ಮವಾಗಿರ್ತಕ್ಕಂತಹದ್ದು ಎಂಬಂತಹದ್ದಾಗಿ ಬಹಳ ಭಾವೋದ್ವೇಗಕ್ಕೆ ಒಳಗಾಗಿ ಬಹಳ ಬೇಸರದಲ್ಲಿ ಹೇಳ್ತಾಳೆ. ಆಗ shankaracharya ರು ತಾಯಿಯನ್ನು ಯಾವ ರೀತಿಯಾಗಿ ಸಮಾಧಾನ ಮಾಡುವುದು ಎಂಬಂತಹದ್ದು ಅರ್ಥವಾಗದೆ ಶಿವನನ್ನ ನೆನೀತಾರೆ. ಹೇಗಾದರೂ ಸರಿ ಈಕೆಗೆ, ಈ ತಾಯಿಗೆ ತನ್ನ ಸನ್ಯಾಸ ಧರ್ಮದ ಅರ್ಥ ಆಗುವ ಹಾಗೆ ಮಾಡು, ತಾನು ಯಾಕೆ ಸನ್ಯಾಸವನ್ನು ಸ್ವೀಕಾರ ಮಾಡದೆ ಎಂಬಂತಹದ್ದು ಅರ್ಥವಾಗುವ ಹಾಗೆ, ಹಾಗೆಯೇ ಆ ಸರ್ವಸಂಗ ಪರಿತ್ಯಾಗದ ಜ್ಞಾನ ಎನ್ನುವಂತಹದ್ದು ಆಕೆಗೆ ಬರುವ ಹಾಗೆ ಮಾಡು ಎಂಬಂತಹದ್ದಾಗಿ ಶಿವನನ್ನ ಬೇಡಿಕೊಳ್ತಾರೆ.
ಈ ಒಂದು ಸಂದರ್ಭ ಇದೆಯಲ್ಲ, shankaracharya ರು ತಾಯಿಯನ್ನು ಸಮಾಧಾನ ಮಾಡೋದಕ್ಕೆ ನೋಡೋದು, ಆ ತಾಯಿ ತನ್ನನ್ನು ಬಿಟ್ಟು ಹೋಗಬೇಡ ಎನ್ನುವಂತಹದ್ದು, ಇದು ಬಹುತೇಕ ಎಲ್ಲ ಕಡೆಗಳಲ್ಲಿ, ಅಂದರೆ ಯಾರು ಸನ್ಯಾಸವನ್ನು ಸ್ವೀಕಾರ ಮಾಡೋದಕ್ಕೆ ಅಂತ ಹೊರಡ್ತಾರೋ ಅಂತಹವರೆಲ್ಲರ ಮನೆಗಳಲ್ಲಿ ತಾಯಂದಿರು ನೋಡಲೇಬೇಕಾದಂತಹ ಒಂದು ಅನಿವಾರ್ಯ ಸಂದರ್ಭ. ಆ ಒಂದು ತಪಸ್ಸಿಗೆ ಹೊರಟವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಅವರ ಸುತ್ತಲೇ ಇದ್ದಂತಹವರು, ಅವರ ಬಂಧು ಬಾಂಧವರು ಅಥವಾ ಅವರ ಸಮಾಜದವರು, ಅವರ ರಕ್ತ ಹಂಚಿಕೊಂಡು ಹುಟ್ಟಿದಂತಹವರು ಅಥವಾ ತಂದೆ ತಾಯಿಗಳು ಎಲ್ಲರೂ ಕೂಡ ಅವರಿಗೆ ಬೇಡ, ಯಾಕೆ ಹೋಗ್ತಾ ಇದೆಯಾ, ನೀನು ಹೋಗಬೇಡ, ಅಥವಾ ನಿನ್ನ ಜವಾಬ್ದಾರಿಗಳಿಷ್ಟಿವೆ ಅನ್ನುವಂತಕ್ಕಂಥ ಸಾವಿರ ಕಾರಣಗಳನ್ನು ಕೊಟ್ಟರು ಕೂಡ ಅವರು ತಾವು ಯಾಕೆ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ ಎಂಬಂತಹದರ ಬಗ್ಗೆ ಸಾವಿರ ಕಾರಣಗಳನ್ನು ಕೊಡ್ತಾರೆ ಹೊರತಾಗಿ ಇವರು ಹೇಳ್ತಕ್ಕಂತಹ ಯಾವ ಮಾತುಗಳನ್ನು ಅವರು ಒಪ್ಪಿಕೊಳ್ಳೋದಿಲ್ಲ. ಯಾಕಂದರೆ ಅವರ ಗುರಿ ಅನ್ನುವಂಥದ್ದು ಅಷ್ಟು ಸ್ಪಷ್ಟವಾಗಿ ಬ್ರಹ್ಮಜ್ಞಾನದ ಕಡೆಗೆ ಇರುತ್ತೆ. ಹಾಗಾಗಿ ಅವರು ಈ ಒಂದು ವಿಚಾರಗಳನ್ನು, ಅಂದರೆ ಲೌಕಿಕವಾದಂತಹ ಜವಾಬ್ದಾರಿಗಳಿಗೆ ಅವರು ಅಂಟಿಕೊಳ್ಳೋದೇ ಇಲ್ಲ. ಹಾಗಂತ ಪೂರ್ತಿಯಾಗಿ ಜವಾಬ್ದಾರಿ ಹೀನರಾಗಿರ್ತಾರೆ ಅಂತಲ್ಲ, ತಂದೆ ತಾಯಿಗಳೇ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಹೋಗುವಂತಹದ್ದು, ಅಥವಾ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ಬಗೆಹರಿಸಿ ಆ ತದನಂತರ ಹೊರಡುವಂತಹದ್ದು ಅದನ್ನು ಮಾಡ್ತಾರೆ. ಆದರೆ ಹೊರಡದೇ ಇರೋದಿಲ್ಲ, ಅವರು ಹೋಗೇ ಹೋಗ್ತಾರೆ. ಒಮ್ಮೆ ಅವರು ಸನ್ಯಾಸ ದೀಕ್ಷೆಯ ಮನಸ್ಸು ಮಾಡಿದ್ದರು ಅಂತಾದರೆ, ಅವರಲ್ಲಿ ಆ ವೈರಾಗ್ಯ ಭಾವ ಬಂತು ಅಂತಾದರೆ, ತಂದೆ ತಾಯಿಗಳು ಏನೇ ಅಂದರೂ ಕೂಡ ಅಥವಾ ಸಮಾಜದವರು ಏನೇ ಅಂದರೂ ಕೂಡ ಅವರು ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡೇ ಪಡೆದುಕೊಳ್ತಾರೆ. ಈ ಒಂದು ಪರಿಸ್ಥಿತಿ ಆರ್ಯಾಂಬಳಿಗೂ ಕೂಡ ತಪ್ಪಿರಲಿಲ್ಲ. ಆಗ ಆರ್ಯಾಂಬಳಿಗೆ ಒಂದು ವಿಷಯ ನೆನಪಾಗತ್ತೆ, ಏನಂತಂದ್ರೆ, ತಾನು ಈ ಶಂಕರನನ್ನ ಹೆರುವಾಗ ಶಿವ ತನಗೆ ಕೊಟ್ಟಿರ್ತಕ್ಕಂತಹ ಒಂದು ವರ, ಆ ಒಂದು ಕನಸಿನಲ್ಲಿ, ಶಿವಗುರುವಿನ ಕನಸಿನಲ್ಲಿ ಶಂಕರ ಕಾಣಿಸಿಕೊಂಡು ಯಾವ ವಿಚಾರವನ್ನ ಹೇಳಿದ್ದಾನೋ ಆ ವಿಚಾರ ಅವರಿಗೆ ನೆನಪಾಗತ್ತೆ. ಏನಂತಂದ್ರೆ, ನಿನ್ನ ಮಗನಿಗೆ ಇರುವತಕ್ಕಂತಹದ್ದು ಕೇವಲ 8 ವರ್ಷ ಆಯಸ್ಸು ಮಾತ್ರ, ಅವನು ಹುಟ್ಟುವುದೇ ಲೋಕ ಕಲ್ಯಾಣಾರ್ಥವಾಗಿ ಎಂಬಂತಹ ಒಂದು ವಿಚಾರವನ್ನ ಅವತ್ತಿನ ದಿನ ಶಂಕರ ಏನ್ ಹೇಳಿದ್ನೋ ಅದನ್ನು ನೆನಪಾದಾಗ ಆ ತಾಯಿ ಮೌನವಾಗ್ತಾಳೆ. ಇವನು ಹುಟ್ಟಿರ್ತಕ್ಕಂತಹದ್ದೇ ಲೋಕ ಕಲ್ಯಾಣಾರ್ಥವಾಗಿ, ಇವನು ಸನ್ಯಾಸ ದೀಕ್ಷೆಗಾಗೇ ಹುಟ್ಟಿರ್ತಕ್ಕಂತಹವನು, ಇವನನ್ನ ಇನ್ನು ಒತ್ತಾಯಿಸಿ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅಂತ ಅವರಿಗೆ ಅರ್ಥವಾಗತ್ತೆ. ಆಗ ಶಂಕರನ ಹತ್ರ ಮತ್ತೆ ಕೇಳ್ತಾರೆ, ಹಾಗಾದ್ರೆ ನನ್ನ ಗತಿ ಏನು ಶಂಕರ, ಈಗ ನಾನೇನು ಮಾಡಬೇಕು? ನೀನೇನೋ ಸನ್ಯಾಸವನ್ನು ಸ್ವೀಕಾರ ಮಾಡಿ ಹೊರಡುವ ಮನಸ್ಸು ಮಾಡಿದ್ದೀಯ, ಆದ್ರೆ ನಾನೇನು ಮಾಡಲಿ ಎಂಬಂತಹದ್ದಾಗಿ ಬಹಳ ಬೇಸರದಲ್ಲಿ ಕೇಳ್ತಾರೆ. ಮೊದಲಿನ ಭಾವೋದ್ವೇಗ ಅವರಲ್ಲಿ ಇಲ್ಲದೆ ಹೋದರೂ ಬೇಸರವಂತೂ ಇರುತ್ತೆ. ಆಗ shankaracharya ರು ಹೇಳ್ತಾರೆ ಆಕೆಗೆ, ತಾಯಿ, ನೀನು ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಚಿಂತೆ ಮಾಡಬೇಡ. ನಿನ್ನ ಕೊನೆಯ ಕಾಲದಲ್ಲಿ ನನ್ನ ತಪಶಕ್ತಿಯಿಂದ ನೀನು ಯಾವತ್ತು ನನ್ನನ್ನು ನೆನೆಸಿಕೊಳ್ಳುತ್ತೀಯೋ ಆ ದಿನ ನಾನು ನಿನ್ನ ಎದುರಲ್ಲಿ ಬಂದು ನಿನ್ನ ಸೇವೆಗೆ ನಿಲ್ತೇನೆ, ನಿನ್ನ ಸೇವೆಯನ್ನು ಮಾಡ್ತೇನೆ, ಹಾಗೆ ನಿನ್ನ ಅಂತ್ಯ ಸಂಸ್ಕಾರಕ್ಕೆ ನಾನು ನೆರವಾಗ್ತೇನೆ. ಹಾಗಾಗಿ ನೀನು ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಚಿಂತೆ ಮಾಡಬೇಡ. ನಾನು ಯಾವತ್ತಿಗೂ ನಿನ್ನೊಟ್ಟಿಗೆ ದೈಹಿಕವಾಗಿ ಇಲ್ಲದೆ ಹೋದರೂ ನಾನು ನಿನ್ನೊಟ್ಟಿಗೆ ಮಾನಸಿಕವಾಗಿ ಸಂಪರ್ಕದಲ್ಲಿರ್ತೇನೆ. ಯಾಕಂದರೆ ತಾಯಿ ಮತ್ತು ಮಗನ ಒಂದು ಬಾಂಧವ್ಯ ಅನ್ನುವಂತಹದ್ದು ಈ ಲೋಕಕ್ಕೆ, ಅಂದರೆ ಲೌಕಿಕವಾಗಿ ಇರ್ತಕ್ಕಂತಹದ್ದಲ್ಲ, ಅದೊಂದು ಅಲೌಕಿಕವಾದಂತಹ ಒಂದು ಬಾಂಧವ್ಯ ಅದು. ನಾನು ಎಲ್ಲರನ್ನ ತ್ಯಜಿಸಿರಬಹುದು, ಆದರೆ ನಿನ್ನನ್ನು ನಾನು ತ್ಯಜಿಸೋದಕ್ಕೆ ಸಾಧ್ಯವಿಲ್ಲ. ನಿನ್ನ ಒಂದು ಕರ್ಮಗಳನ್ನು ಮಾಡೋದಕ್ಕೆ, ನಿನ್ನ ಸೇವೆಯನ್ನು ಮಾಡೋದಕ್ಕೆ ನಾನು ಸದಾ ಸಿದ್ಧವಾಗಿರ್ತೇನೆ. ನೀನು ಯಾವಾಗ ನನ್ನನ್ನು ನೆನೆಸಿಕೊಳ್ತೀಯೋ ಆವತ್ತು, ಆ ದಿನ, ಆ ಕ್ಷಣ ನಾನು ನಿನ್ನ ಮುಂದೆ ಬಂದು ನಿನಗೆ ದರ್ಶನವನ್ನು ಕೊಟ್ಟು, ಅಷ್ಟೇ ಅಲ್ಲ, ನಿನ್ನ ಕೊನೆಯ ಘಳಿಗೆಯಲ್ಲಿ ನಿನ್ನ ಕುಲದೇವರಾದಂತಹ ಕೇಶವನ ದರ್ಶನವನ್ನು ನಾನು ನಿನಗೆ ಮಾಡಿಸ್ತೇನೆ ಎಂಬಂತಹದ್ದಾಗಿ shankaracharya ರು ಆಕೆಗೆ ವಚನವನ್ನು ಕೊಟ್ಟಾಗ ಆಕೆ ಶಾಂತಳಾಗ್ತಾಳೆ. ಆಕೆಗೆ ಇವನು ಹೊರಟು ಹೋಗೋದಕ್ಕೆ ಮನಸ್ಸನ್ನು ಮಾಡಿದ್ದಾನೆ ಎಂಬಂತಹದ್ದಾಗಿ ಅರ್ಥವಾಗತ್ತೆ. ಹಾಗೆ ಸನ್ಯಾಸಕ್ಕಾಗಿ ಹೊರಟು ನಿಂತಿದ್ದಾನೆ ಮಗ, ಅವನಿಗೆ ಬೇಸರವನ್ನು ಮಾಡೋದು ಬೇಡ, ಅವನನ್ನು ಕಳುಹಿಸಿಕೊಡೋಣ ಎಂಬಂತಹದ್ದಾಗಿ ಆಕೆ ವಿಚಾರವನ್ನು ಮಾಡಿಕೊಂಡು, ಆಯಿತು ಹಾಗಿದ್ರೆ ನೀನು ಹೊರಡು ಎಂಬಂತಹದ್ದಾಗಿ ಹೇಳ್ತಾಳೆ. ಆಗ shankaracharya ರು ಹೇಳ್ತಾರೆ, ನನಗಿನ್ನು ಅಂದರೆ ಸನ್ಯಾಸ ದೀಕ್ಷೆಯನ್ನು ಅವರು ಪಡೆದುಕೊಂಡಿದ್ದಾರೆ, ಅದು ಆ ಕ್ಷಣಿಕವಾಗಿ ಪಡೆದುಕೊಂಡಿರ್ತಕ್ಕಂತಹದ್ದು. ಸರಿಯಾದ ರೀತಿಯಲ್ಲಿ ಅವರಿಗೆ ಸನ್ಯಾಸ ದೀಕ್ಷೆ ಎನ್ನುವಂತಹದ್ದನ್ನು ಪಡೆದುಕೊಳ್ಳೋದಕ್ಕೆ ಅವರಿಗೆ ಆಗಿರೋದಿಲ್ಲ ಆ ಕ್ಷಣದಲ್ಲಿ. ಹಾಗಾಗಿ ನಾಳೆ ನಾನು ಸನ್ಯಾಸವನ್ನು ಸ್ವೀಕಾರವನ್ನು ಶಾಸ್ತ್ರೋಕ್ತವಾಗಿ ಯಾವ ರೀತಿಯಾಗಿ ಮಾಡಿಕೊಳ್ಬೇಕೋ ಆ ರೀತಿಯಾಗಿ ನಾನು ಮಾಡಿಕೊಡ್ತೇನೆ. ನನಗೆ ಕಾಷಾಯ ವಸ್ತ್ರವನ್ನು ನೀನೇ ನೀಡು, ಹಾಗೆಯೇ ನನಗೆ ಕೊನೆಯ ಭಿಕ್ಷೆಯನ್ನು, ಹಾಗೆ ಸನ್ಯಾಸವನ್ನು ಸ್ವೀಕಾರ ಮಾಡಿದ ಮೇಲೆ ಪ್ರಥಮ ಭಿಕ್ಷೆಯನ್ನು ನೀನೇ ಕೊಡು ಎಂಬಂತಹದ್ದಾಗಿ ತಾಯಿಗೆ ಹೇಳ್ತಾರೆ shankaracharya ರು. ಆಕೆ ಒಪ್ಪಿಕೊಳ್ತಾಳೆ. ಅದೇ ರೀತಿಯಾಗಿ ಅವರು ಮಾರನೆಯ ದಿನದ ತನಕವೂ ಆ ಊರಿನ ಗುಡಿಯಾದಂತಹ ಕೇಶವನ ಸನ್ನಿಧಾನದಲ್ಲಿಯೇ ಇರ್ತಾರೆ. ಯಾಕಂದರೆ ಅವರು ಮನೆಯನ್ನಾಗಲೇ ತೊರೆದಿದ್ರಲ್ಲ, ಹಾಗಾಗಿ ಕೇಶವನ ಗುಡಿಯಲ್ಲಿ ಉಳಿದುಕೊಳ್ತಾರೆ. ಹಾಗೆ ಮರುದಿನ ಅವರು ಮಾಡಬೇಕಾದಂಥ, ಅಂದರೆ ಸನ್ಯಾಸ ದೀಕ್ಷೆಗೆ ಬೇಕಾದಂತಹ ಹೋಮ ಹವನಗಳನ್ನೆಲ್ಲ ನೆರವೇರಿಸಿ ತದನಂತರ ಶಾಸ್ತ್ರೋಕ್ತವಾಗಿ ಸನ್ಯಾಸ ದೀಕ್ಷೆಯನ್ನು ಮತ್ತೆ ಪಡೆದುಕೊಳ್ತಾರೆ. ಒಮ್ಮೆ ಪಡೆದುಕೊಂಡಿದ್ರು ಅದು ಅಂದರೆ ಆ ಕ್ಷಣಿಕವಾಗಿ ಅವರು ಪಡೆದುಕೊಂಡಿದ್ರಿಂದ ಅವರು ಮತ್ತೆ ಪುನಃ ಸನ್ಯಾಸ ದೀಕ್ಷೆಯನ್ನು ಸರಿಯಾದ ರೀತಿಯಲ್ಲಿ ಪಡೆದುಕೊಳ್ತಾರೆ. ತದನಂತರ ಅವರು ಆ ಕೇಶವನ ಗುಡಿ ಪುಣ್ಯಾ ನದಿಯ ಪಕ್ಕದಲ್ಲಿಯೇ ಇತ್ತು. ಹಾಗಾಗಿ ಅವರು ಊರಿನವರಿಗೆ ಹೇಳ್ತಾರೆ, ಈ ಒಂದು ಕೇಶವನ ಗುಡಿ ಇನ್ನೊಂದು ಸ್ವಲ್ಪ ದಿನಗಳಲ್ಲಿಯೇ ಜೀರ್ಣವಾಗಿ ಹೋಗುತ್ತೆ, ಯಾಕಂದರೆ ಇಲ್ಲಿ ನದಿ ಹರಿತಾ ಇರೋದ್ರಿಂದ ಆ ಕೇಶವನ ಗುಡಿಗೆ ಬಹಳ ಸಮಸ್ಯೆ ಆಗತ್ತೆ. ಹಾಗಾಗಿ ಈ ಕೇಶವನನ್ನು ಬೇರೆ ಕಡೆ ಸ್ಥಳಾಂತರವನ್ನು ಮಾಡಿ ಅಲ್ಲಿ ದೇವಸ್ಥಾನವನ್ನು ನೀವು ಕಟ್ಟಿ ಎಂಬಂತಹದ್ದಾಗಿ ಊರಿನವರಿಗೆಲ್ಲ ಹೇಳ್ತಾರೆ. ಊರಿನವರೆಲ್ಲ ಮೊದಲು ಸನ್ಯಾಸ ದೀಕ್ಷೆಯನ್ನು ಶಂಕರರು ಪಡೆದುಕೊಳ್ಳುವ ಸಂದರ್ಭದಲ್ಲಿ ಅವರಿಗೆ ಬಹಳ ವಿರೋಧಗಳನ್ನು ಮಾಡಿದ್ರು. ಯಾಕಂದರೆ ಇಷ್ಟು ಪುಟ್ಟ ಬಾಲಕ ನೀನು, ನಿನಗೆ ಸನ್ಯಾಸ ಯೋಗ ಎನ್ನುವಂತಹದ್ದು ನಿನಗೆ ಒಪ್ಪುವಂತಹದ್ದಲ್ಲ ಅದು. ನಮ್ಮ ಒಂದು ಶಾಸ್ತ್ರ ಹೇಳುವಂತಹದ್ದೇನು ಅಂತಂದರೆ, ಮನುಷ್ಯನಾಗಿ ಹುಟ್ಟಿದಂತಹವನು ಗೃಹಸ್ಥನಾಗಬೇಕು. ಅವನ ಬಾಲ್ಯವನ್ನು ಕಳೆದು ಯೌವನಕ್ಕೆ ಬಂದಾಗ ಅವನು ಗೃಹಸ್ಥನಾಗಿ ಮಕ್ಕಳು ಮರಿಗಳನ್ನು ಪಡೆದುಕೊಂಡು ಸಂಸಾರವನ್ನು ಸಲುಹಿ ಅದರ ನಂತರ ಸನ್ಯಾಸವನ್ನು ಪಡೆದುಕೊಳ್ಳಬೇಕು. ಇದನ್ನು ಕರ್ಮಕಾಂಡ ಹೇಳುತ್ತೆ. ಹಾಗಾಗಿ ನೀನು ಸನ್ಯಾಸವನ್ನು ಸ್ವೀಕಾರ ಮಾಡತಕ್ಕದ್ದಲ್ಲ ಎಂಬಂತಹದ್ದಾಗಿ ಆ ಊರಿನ ಹಿರಿಯರೆಲ್ಲ shankaracharya ರಿಗೆ ಹೇಳಿರ್ತಾರೆ. ಆದರೆ ಅವರು ಎಲ್ಲವನ್ನ ಮೀರಿ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡಾಗ ಅವರಿಗೆ ಆಶ್ಚರ್ಯ.
ಈ ಒಂದು ಪುಟ್ಟ ಬಾಲಕ, ಈಗ 8 ವರ್ಷ ಅಷ್ಟೇ ಅವನಿಗೆ, ಎಲ್ಲಿಗೆ ಹೋಗಬಹುದು? ಇಷ್ಟು ಚಿಕ್ಕ ಬಾಲಕ ಮುಂದೆ ಏನು ಮಾಡಬಹುದು, ಹೇಗೆ ಬದುಕಬಹುದು? ಸನ್ಯಾಸವನ್ನೇನೋ ಸ್ವೀಕಾರ ಮಾಡಿಬಿಟ್ಟಿದ್ದಾನೆ, ಆದರೆ ಮುಂದೆ ಹೇಗೆ ಇವನ ಜೀವನ ಎಂಬಂತಹದ್ದಾಗಿ ಬಹಳ ವಿಚಾರ ಮಾಡ್ತಾರೆ. ಅವರ ಯಾರ ಊಹೆಗೂ ಕೂಡ shankaracharya ರ ಮುಂದಿನ ಬದುಕು ಏನಾಗಬಹುದು ಎಂಬಂತಹದ್ದು ನಿಲುಕೋದೇ ಇಲ್ಲ. ಅವ್ರ ಮುಂದೆ ಎಲ್ಲಿ ಹೋಗಬಹುದು, ಏನು ಮಾಡಬಹುದು, ಯಾವ ವಿಚಾರಗಳು ಕೂಡ ಅವರಿಗೆ ಕಲ್ಪನೆಗೂ ಕೂಡ ಮೀರಿದ ಹಾಗೆ shankaracharya ರು ಬದುಕಿ ತೋರಿಸ್ತಾರೆ. ಆದರೆ ಅವರಿಗೆ ಮೊದಲು ಆ ಕಲ್ಪನೆಗಳು ಬರೋದಿಲ್ಲ. ಹಾಗೆ shankaracharya ರು ಅವರೆಲ್ಲರಿಗೂ ಹೇಳ್ತಾರೆ, ತಾವೆಲ್ಲರೂ ದಯವಿಟ್ಟು ಧರ್ಮನಿಷ್ಠರಾಗಿ ಬಾಳಿ, ಯಾವುದೇ ರೀತಿಯಲ್ಲಿ ಧರ್ಮಕ್ಕೆ ಲೋಪವಾಗದಂತೆ ಬದುಕಿ, ಹಾಗೆಯೇ ಧರ್ಮ ಅಂತಂದ್ರೆ ಏನು ಎಂಬಂತಹದ್ದನ್ನು ವಿಚಾರ ಮಾಡಿಕೊಂಡು ಬದುಕಿ. ಯಾಕಂದ್ರೆ ಧರ್ಮ ಅನ್ನುವಂತಹದ್ದು ಅದು ಮೇಲಿನಿಂದ ಮೌಢ್ಯಗಳನ್ನು ಆವರಿಸಿಕೊಂಡಿರ್ತಕ್ಕಂತಹದ್ದು, ಒಳಗೆ ಅದರ ತಿರುಳು ಏನಿದೆಯೋ ಅದು ಪರಿಶುದ್ಧವಾಗಿರ್ತಕ್ಕಂತಹ ಚಿನ್ನದ ಹಾಗೆ. ಆದರೆ ಮೇಲಿರ್ತಕ್ಕಂತಹ ಅದಕ್ಕೆ ಸಾಕಷ್ಟು ಒಂದು ಮೌಢ್ಯಗಳೆನ್ನುವಂತಹ ಒಂದು ಕಸ ಅಂಟಿಕೊಂಡು ಬಿಟ್ಟಿದೆ. ಆ ಕಸವನ್ನೆಲ್ಲ ಸರಿಸಿ ಒಳಗಿರ್ತಕ್ಕಂತಹ ಶುದ್ಧವಾದಂತಹ ಚಿನ್ನದ ರೂಪದಲ್ಲಿರ್ತಕ್ಕಂತಹ ಧರ್ಮದ ನಿಷ್ಠೆ ಏನಿದೆಯೋ ಅದನ್ನು ನೀವು ಅನುಸರಿಸಿ ಅದೇ ರೀತಿಯಾಗಿ ಬದುಕಿ ಎಂಬಂತಹದ್ದಾಗಿ shankaracharya ರು ತಮ್ಮ ತಾಯಿಯನ್ನ ಒಪ್ಪಿಸಿ ಸನ್ಯಾಸ ದೀಕ್ಷೆಯನ್ನ ಪಡೆದುಕೊಂಡು ತಮ್ಮ ಪೂರ್ವ ಜನ್ಮವನ್ನ ತ್ಯಾಗ ಮಾಡಿ ಹೊಸ ಜನ್ಮವನ್ನ ಪಡೆದುಕೊಂಡು ಜೊತೆಗೆ ಆಯಸ್ಸನ್ನ ಕೂಡ ವೃದ್ಧಿ ಮಾಡಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಬದುಕ್ತೇನೆ, ಹಾಗೆಯೇ ಬ್ರಹ್ಮ ಸಾಕ್ಷಾತ್ಕಾರವಾಗಿ ಯಾತ್ರೆಯನ್ನ ಕೈಗೊಳ್ತೇನೆ ಎನ್ನುವಂತಹ ಒಂದು ದಿವ್ಯವಾದಂತಹ ಸಂಕಲ್ಪದೊಡನೆ ಕಾಲಡಿಯಿಂದ ಅವರು ಹೊರಡ್ತಾರೆ.
ಹೇಳಿ.
ಮುಂದೆ ಅವರು ಹೋಗತಕ್ಕಂತಹದ್ದು ಅವರ ಗುರುಗಳಾದಂಥ, ಅಂದರೆ ಗುರುಗಳನ್ನಾಗಿಸಿಕೊಳ್ಳಬೇಕು ಎಂಬ ಬಯಕೆಯೊಂದಿಗೆ ಗುಜರಾತಿನ ನರ್ಮದಾ ತೀರಕ್ಕೆ, ಅಂದರೆ ಅಲ್ಲಿ ಗುರು ಗೋವಿಂದ ಭಗವತ್ಪಾದರು ಅಲ್ಲಿ ಇದ್ದಾರೆ ಎಂಬಂತಹ ಸುದ್ದಿಯನ್ನು ಕೇಳಿ ಅವರನ್ನ ಅರಸಿಕೊಂಡು shankaracharya ರು ಕಾಲ್ನಡಿಗೆಯಲ್ಲಿ ಅತ್ತ ಕಡೆ ಹೊರಡ್ತಾರೆ. ತಮ್ಮ ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ, ತಮ್ಮ ಜ್ಞಾನಾರ್ಜನೆಗಾಗಿ ಒಂದು ಅತ್ಯುತ್ತಮವಾದಂತಹ ಗುರು ಬೇಕು ಎನ್ನುವಂತಹ ಸಂಕಲ್ಪದೊಡನೆ ಅವರು ಹೊರಟಿರ್ತಕ್ಕಂತಹ ಯಾತ್ರೆ ಮುಂದೆ ಏನಾಗುತ್ತೆ, ಗುರು ಗೋವಿಂದ ಭಗವತ್ಪಾದರು ಅವರನ್ನು ಯಾವ ರೀತಿಯಾಗಿ ಅನುಗ್ರಹವನ್ನ ಮಾಡ್ತಾರೆ ಎಂಬಂತಹದ್ದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಇಷ್ಟವಾಗಿರಬಹುದು. shankaracharya ರ ಮಹಾತ್ಮೆಯನ್ನು ನಾವು ಪೂರ್ತಿಯಾಗಿ ಅರಿತುಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು.